ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ನಿಮ್ಮ ಒಂದು ಶ್ರದ್ಧೆ ಮತ್ತು ಸಬೂರಿ, ಹಾಗೆ ನೀವು ಹಾಗೆ ನೀವಿಟ್ಟ ಒಂದು ಬಾಬಾರವರಲ್ಲಿನ ಒಂದು ನಂಬಿಕೆ ಆಗಿರ್ಬೋದು, ಶರಣಾಗತಿಯ ಭಾವ ಆಗಿರ್ಬೋದು, ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಏನೇ ಕಷ್ಟಗಳಿರ್ಬೋದು, ಆದರೆ ನಿಮ್ಮ ನಂಬಿಕೆಯನ್ನು ಕಳೆದುಕೊಳ್ಬೇಡಿ ಅನ್ನೋ ರೀತಿಲಿ. ಸ್ನೇಹಿತರೆ, ಎಂದಿನಂತೆ ಇದು ಒಂದು ಜನರಲ್ ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿ ಪ್ರಕಾರ ಈ ಸಂದೇಶವನ್ನು, ಈ ರೀಡಿಂಗ್ನ ನೋಡ್ತೀರಾ, ಖಂಡಿತವಾಗಿಯೂ ಇದರ ಎನರ್ಜಿ ನಿಮ್ಮ ಎನರ್ಜಿಗೆ ಕನೆಕ್ಟ್ ಆಗುತ್ತೆ. ನಿಮಗೆ ಒಂದು ಬ್ಲೆಸ್ಸಿಂಗ್ ಸಿಗ್ಬೋದು, ಹಾಗೆ ಮಾರ್ಗದರ್ಶನ ಸಿಗ್ಬೋದು, ಹಾಗೆ ನಿಮ್ಮಲ್ಲಿ ಒಂದು ಪರಿವರ್ತನೆ ಕೂಡ ಆಗ್ಬೋದು. ಯಾಕಂದರೆ ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ವೈಯಕ್ತಿಕವಾಗಿ ರೀಡಿಂಗ್ ನಾನು ಮಾಡೋದಿಲ್ಲ, ಹಣ ಕೂಡ ತಗೊಂಡು ರೀಡಿಂಗ್ ಮಾಡೋದಿಲ್ಲ. ನಂಬಿಕೆಯನ್ನು ಕಳೆದುಕೊಳ್ಬೇಡಿ. ಹಾಗೆ ಸರಿಯಾದ ಸಮಯಕ್ಕೋಸ್ಕರ ಕಾಯಿರಿ ತಾಳ್ಮೆಯಿಂದ. ನಾನು ನಿಮ್ಮ ಜೊತೆಗಿದ್ದೀನಿ. ಎಲ್ಲ ರೀತಿಯ ಒಂದು ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡುವ ಯೋಜನೆಯನ್ನು ನಾನು ನಿಮಗೋಸ್ಕರ ಸಿದ್ಧತೆ ಮಾಡ್ತಾಯಿದ್ದೀನಿ. ಅದು ಕೂಡ ನಿಮ್ಮ ಕರ್ಮಗಳ ಮೂಲಕವೇ ನಿಮ್ಮನ್ನು ನಾನು ಒಂದು ಒಳ್ಳೆಯದರ ಕಡೆ ಕರೆದುಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ ನಿಮಗೆ ಖಂಡಿತವಾಗಿಯೂ ಸುಖ, ಶಾಂತಿ, ನೆಮ್ಮದಿ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಮೊದಲನೇದಾಗಿ ನಿಮಗೆ ಇಲ್ಲಿ ಒಂದು ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ. ಈ ಸಮಯದಲ್ಲಿ ನೀವು ಒಂದು ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡಿದ್ದೀರಾ ಒಂದು ಸಂಕಲ್ಪದ ರೂಪದಲ್ಲಿ, ಹಾಗೆ ಒಂದು ಪ್ರಾರ್ಥನೆಯನ್ನು ಇಟ್ಟು ಒಂದು ಸಂಕಲ್ಪವನ್ನು ಕಟ್ಟಿ ಇಟ್ಟಿದ್ದೀರಾ, ಇಲ್ಲ ಇನ್ಯಾವುದೇ ರೀತಿಲಿ ಒಂದು ಒಂಬತ್ತು ಗುರುವಾರಗಳ ಸೇವೆಯನ್ನು ಮಾಡಿದ್ದೀರಾ, ಒಂಬತ್ತು ದೀಪಗಳ ದೀಪಾರಾಧನೆಯನ್ನು ಮಾಡಿದ್ದೀರಾ. ಖಂಡಿತವಾಗಿಯೂ ಇದನ್ನು ನೀವು ಯಾವ ಉದ್ದೇಶಕ್ಕೋಸ್ಕರ ಮಾಡಿದರು, ಮಕ್ಕಳಿಗೋಸ್ಕರ, ಇಲ್ಲ ಸಂಬಂಧಗಳಲ್ಲಿ ಪರಿವರ್ತನೆಗೋಸ್ಕರ, ಇಲ್ಲ ಒಂದು ಮದುವೆಗೋಸ್ಕರ, ಇಲ್ಲ ಮಕ್ಕಳಿಗೋಸ್ಕರ, ಖಂಡಿತವಾಗಿಯೂ ನಿಮ್ಮ ಇಚ್ಛೆಗಳು ಪೂರ್ಣಗೊಳ್ತವೆ ಅನ್ನೋ ರೀತಿಲಿ ಭರವಸೆ ಇಡಿ. ಖಂಡಿತವಾಗಿಯೂ ಆ ಇಚ್ಛೆಗಳನ್ನು ನಾನು ಪೂರ್ಣಗೊಳಿಸಿಕೊಡುತ್ತೇನೆ. ನಿಮ್ಮ ಭಾರವನ್ನು ಸಂಪೂರ್ಣವಾಗಿ ನಾನು ಭರಿಸಿದ್ದೀನಿ. ನಿಮ್ಮಿಂದ ಉತ್ತಮ ಕಾರ್ಯಗಳನ್ನು ಮಾಡುವಂತೆ ಮಾಡಿ ನಿಮ್ಮನ್ನು ದೋಷಗಳಿಂದ ಹಾಗೆ ಕೆಟ್ಟ ಕರ್ಮಗಳಿಂದ ಮುಕ್ತಗೊಳಿಸ್ತಾ ಇದ್ದೀನಿ. ಹಾಗಾಗಿ ನಿಮ್ಮ ಜೀವನದಲ್ಲಿ ನಿಮಗೊಂದು ಸ್ವತಂತ್ರತೆ ಅನ್ನೋದು ಸಿಗುತ್ತೆ. ಅದರ ಆಧಾರದ ಮೇಲೆ ನಿಮ್ಮ ಪೂಜೆಗಾಗಿರ್ಬೋದು, ಶ್ರದ್ಧೆಗಾಗಿರ್ಬೋದು, ನಿಮ್ಮ ನಂಬಿಕೆಗಾಗಿರ್ಬೋದು ಪ್ರತಿಫಲ ಖಂಡಿತವಾಗಿಯೂ ಸಿಗುತ್ತೆ. ನಿಮ್ಮ ಯಾವುದೇ ಒಂದು ಪೂಜೆ ಆಗಿರ್ಬೋದು, ಇಲ್ಲ ಒಂದು ಶ್ರಮ ಆಗಿರ್ಬೋದು, ಒಂದು ನಿಷ್ಠೆ ಆಗಿರ್ಬೋದು, ಪ್ರಾಮಾಣಿಕ ಪ್ರಯತ್ನ ಆಗಿರ್ಬೋದು, ಯಾವುದೂ ಕೂಡ ವ್ಯರ್ಥ ಆಗೋದಿಲ್ಲ. ಈ ಸಮಯದ ನಿಮ್ಮ ಮನಸ್ಸಿನ ಕರ್ಮದ ಸೇವೆ ಹೇಗಿದೆ ಅಂದರೆ, ನೀವು ಒಳ್ಳೆಯ ಕಾರ್ಯಗಳನ್ನು ಮಾಡ್ತಾ ಇದ್ದೀರಾ, ಹಾಗೆ ಅಗತ್ಯ ಬಿರುವವರಿಗೆ ಸಹಾಯ ಕೂಡ ಮಾಡ್ತಿದ್ದೀರಾ. ನಿಮ್ಮ ಕರ್ಮಗಳು ಉತ್ತಮವಾಗಿದಾವಲ್ವ, ಅದರ ಫಲಿತಾಂಶಗಳು ಕೂಡ ಉತ್ತಮವಾಗಿ ನಿಮ್ಮ ಬಳಿಯೇ ಬರ್ತಾ ಇದ್ದಾವೆ. ಅದನ್ನು ಸ್ವಯಂ ಕರ್ಮವೇ ತಂದುಕೊಡುತ್ತೆ ಅನ್ನೋ ರೀತಿಲಿ ನಿಮ್ಮ ಮನಸ್ಸಿಗೆ ಒಂದು ಶಾಂತಿ ಮತ್ತು ಬಾಬಾರವರ ಆಶೀರ್ವಾದ ಈ ಸಮಯದಲ್ಲಿ ಸಿಗುತ್ತಾ ಇದೆ. ಬಾಬಾ ಇಲ್ಲಿ ನಿಮಗೆ ಒಂದು ಆಶೀರ್ವಚನವನ್ನು ಕೊಡ್ತಾ ಇದ್ದಾರೆ. ಯಾವ ರೀತಿ ಅಂದರೆ, ಭಯ ಪಡಬೇಡಿ, ಆತಂಕಕ್ಕೆ ಒಳಗಾಗಬೇಡಿ. ಅಂದರೆ ನಿಮ್ಮ ಪ್ರಸ್ತುತ ಪರಿಸ್ಥಿತಿ ಏನೇ ಇರಲಿ ನೀವು ಭಯಪಡಬೇಕಾಗಿಲ್ಲ, ನಾನು ನಿಮ್ಮೊಂದಿಗಿದ್ದೇನೆ, ನಿಮ್ಮನ್ನು ಎಲ್ಲ ತೊಂದರೆಗಳಿಂದ ರಕ್ಷಿಸ್ತೀನಿ, ನಿಮಗೆ ನನ್ನ ಮಾರ್ಗದರ್ಶನ ನಿರಂತರವಾಗಿ ಸಿಗ್ತಾ ಇದೆ. ಅದರ ಆಧಾರದ ಮೇಲೆ ನಿಮ್ಮ ಬದುಕು, ನಿಮ್ಮ ಭವಿಷ್ಯ ರೂಪುಗೊಳ್ತಾ ಇದೆ. ಆ ನಂಬಿಕೆಯಲ್ಲೇ ದೃಢವಾದ ವಿಶ್ವಾಸವಿಟ್ಟು ನೀವು ಸಾಕ್ತಾ ಇದ್ದೀರಾ. ಬಾಬಾರವರಲ್ಲಿ ನಿಮಗೆ ಅಪರಿಮಿತವಾದ ಒಂದು ಭಕ್ತಿ ಇದೆ, ಪ್ರೀತಿ ಇದೆ, ಗೌರವ ಇದೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಭಕ್ತಿ ನಿಷ್ಕಲ್ಮಶವಾಗಿದೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಹೊಸದೊಂದು ಘಟನೆ ಘಟಿಸುತ್ತೆ. ಅದರಿಂದ ನಿಮ್ಮ ಜೀವನಕ್ಕೆ ಉತ್ತಮವಾದ ಒಂದು ಯಾವುದೋ ಒಂದು ಕೆಲಸದಲ್ಲಾಗಿರ್ಬೋದು, ಇಲ್ಲ ಒಂದು ಸಂಬಂಧಗಳಲ್ಲಿ ಏನು ಬದಲಾವಣೆ ಕಾಣಬೇಕು ಅಂತೇಳಿ ನೀವು ಹಂಬಲಿಸ್ತಾ ಇದ್ರಲ್ಲ, ಖಂಡಿತವಾಗಿಯೂ ಅದು ಫಲಿತಾಂಶದ ರೂಪದಲ್ಲಿ ಅದನ್ನು ನೋಡ್ತೀರಾ, ಸ್ವೀಕಾರ ಮಾಡ್ತೀರಾ. ಈಗಿನ ನಿಮ್ಮ ದೈಹಿಕ ಬಾಧೆಗಳಾಗಿರ್ಬೋದು, ಮಾನಸಿಕ ಬಾಧೆಗಳಾಗಿರ್ಬೋದು ಉತ್ತಮ ಆರೋಗ್ಯವಂತವಾಗ್ತಾ ಇದ್ದಾವೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಸಿಗ್ತಾ ಇದೆ. ಅಂದರೆ ನೀವು ಹಿಂದಿನಂತೆ ದುರ್ಬಲತೆಯ ಮನಸ್ಥಿತಿಗೆ ಜಾರ್ತಾ ಇಲ್ಲ, ಚಿಂತೆಗೆ ನಿಮ್ಮನ್ನು ನೀವು ತಳ್ಕೊಳ್ತಾ ಇಲ್ಲ, ಮುಂದೆ ಎಲ್ಲ ಒಳ್ಳೆಯದಾಗತ್ತೆ ಅನ್ನೋ ರೀತಿಲಿ ದೃಢ ವಿಶ್ವಾಸದಿಂದ ಗುರುವಿನ ಪಾದಗಳಲ್ಲಿ ಶರಣಾಗಿ ಎಲ್ಲವನ್ನ ಅವರ ಪಾದಗಳಲ್ಲಿ ಶರಣಾಗಿಸಿದ್ರ, ದೃಢವಾದ ವಿಶ್ವಾಸದಿಂದ ಪ್ರಾಮಾಣಿಕ ಪ್ರಯತ್ನ ಪಡ್ತಾ ಇದ್ದೀರಾ. ಆ ಪ್ರಯತ್ನಕ್ಕೆ ಫಲ ಕೂಡ ಸಿಕ್ಕಿದೆ. ಹಾಗೆ ಮುಂಬರುವ ದಿನಗಳಲ್ಲೂ ಕೂಡ ನಿಮ್ಮ ಆರೋಗ್ಯ ಸುಧಾರಿಸುತ್ತೆ ಮತ್ತು ನಿಮ್ಮ ಮನೆಯಲ್ಲಿ ಸಂತೋಷದ ವಾತಾವರಣ ಉಂಟಾಗತ್ತೆ ಅನ್ನೋ ರೀತಿ ಇಲ್ಲಿ ನಿಮಗೆ ಗುರುವಿನ ಬಲ ಸಿಗ್ತಾ ಇದೆ. ಹಾಗೆ ಗುರುವಿನ ಒಂದು ಆಶೀರ್ವಚನ ಮತ್ತೊಮ್ಮೆ ನಿಮಗೆ ಸಿಗ್ತಾ ಇದೆ. ಹಾಗೆ ನಿಮ್ಮ ಆರ್ಥಿಕ ಪ್ರಗತಿ, ಹಣಕಾಸಿನ ವಿಷಯಗಳಲ್ಲಿ ಇದ್ದ ಗೊಂದಲಗಳು ದೂರವಾಗಿ ಪ್ರಗತಿಯನ್ನು ಕಾಣ್ತೀರಾ. ಅದು ವ್ಯಾಪಾರದಲ್ಲಾಗಿರ್ಬೋದು, ಇಲ್ಲ ಹೊಸ ಅವಕಾಶಗಳು ನಿಮ್ಮೆಡೆಗೆ ಬರ್ತಾ ಇದ್ದಾವೆ, ಅದು ಹಣಕಾಸನ್ನು ನಿಮಗೆ ತಂದುಕೊಡುತ್ತೆ ಅನ್ನೋ ರೀತಿಲಿ. ಅಂದರೆ ಯಾವುದೋ ಒಂದು ವಿಚಾರದಲ್ಲಿ ಹಣವನ್ನು ಹೂಡಿಕೆ ಮಾಡ್ತೀರಾ, ಇಲ್ಲ ಕಳ್ಕೊಂಡಿದ್ರಿ ಅದನ್ನು ಪಡ್ಕೊಳ್ಳುವ ಮಾರ್ಗ ನಿಮಗೆ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಒಟ್ಟಾರೆಯಾಗಿ ನಿಮ್ಮ ಜೀವನದ ಬಗ್ಗೆ ಸ್ಪಷ್ಟವಾದ ಉತ್ತರವನ್ನು ಪಡೆಯಲು ಹಂಬಲಿಸ್ತಾ ಇದ್ದೀರಾ. ಖಂಡಿತವಾಗಿ ಆ ಉತ್ತರ ಆ ಗುರುವಿನ ಮೂಲಕ ಸಿಗುತ್ತೆ. ಹಾಗೆ ನಿಮ್ಮ ಒಂದು ಪ್ರಾಮಾಣಿಕ ಪ್ರಯತ್ನಗಳ ಮೂಲಕ ಫಲದ ರೂಪದಲ್ಲಿ ನಿಮಗೆ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾರವರಿಂದ ನಿಮಗೆ ಒಂದು ಮತ್ತೊಂದು ಮೆಸೇಜ್ ಸಿಗ್ತಾ ಇದೆ. ಈ ಸಮಯದಲ್ಲಿ ನೀವು ವಿನಾಕಾರಣ ಚಿಂತೆಗೆ ಈಡಾಗ್ತಾ ಇದ್ದೀರಾ. ಅಂದರೆ ನೀವು ಅನುಭವಿಸ್ತಾ ಇರುವ ದುಃಖ ಅಥವಾ ಹಿಂಸೆ, ಕಷ್ಟ ನಿಮ್ಮ ಹಿಂದಿನ ಒಂದು ಕರ್ಮದ ಫಲವೇ ಆಗಿದೆ ಎಂಬುದನ್ನು ಮರ್ತು ಬಿಡ್ತಾ ಇದ್ದೀರಾ. ಒಳ್ಳೆಯದು ಇಲ್ಲವೇ ಕೆಟ್ಟ ಕಾರ್ಯಗಳ ಪರಿಣಾಮವನ್ನು ಪ್ರತಿಯೊಬ್ಬರು ಅನುಭವಿಸಲೇಬೇಕು. ಆದರೆ ಆ ಕರ್ಮದ ಬಂಧನದಿಂದ ಹೊರಬರಲು ಮತ್ತು ನೋವನ್ನು ಕಡಿಮೆ ಮಾಡಿಕೊಳ್ಳಲು ಬಾಬಾರವರು ನಿಮಗೆ ಮಹತ್ವಪೂರ್ಣವಾದ ಒಂದು ಮಾರ್ಗಗಳನ್ನು, ಕರ್ಮದ ಮಾರ್ಗಗಳನ್ನು ತೋರಿಸ್ಕೊಟ್ಟಿದ್ದಾರೆ. ಅದೇ ಪ್ರಕಾರ ನೀವು ನಿಮ್ಮ ಜೀವನದಿಂದ ಕೆಟ್ಟವರನ್ನಾಗಿರ್ಬೋದು, ಕೆಟ್ಟದನ್ನಾಗಿರ್ಬೋದು, ಹಿಂದಿನ ಒಂದು ನೋವುಗಳನ್ನಾಗಿರ್ಬೋದು, ಇಲ್ಲ ನಿಮ್ಮ ಒಂದು ತಪ್ಪುಗಳನ್ನಾಗಿರ್ಬೋದು, ಈ ಸಮಯದಲ್ಲಿ ನೀವು ದೂರ ಮಾಡಿ ಜೀವನದಲ್ಲಿ ನಾನೇನಾದರೂ ಒಳ್ಳೆಯದನ್ನು ಮಾಡಬೇಕು, ಬಯಸಬೇಕು, ಪಡ್ಕೊಳ್ಬೇಕು ಅನ್ನೋ ರೀತಿಲಿ ನಿಮ್ಮ ಪ್ರಾಮಾಣಿಕ ಪ್ರಯತ್ನ ಇದೆ. ಖಂಡಿತವಾಗಿಯೂ ಇದಕ್ಕೆ ನಿಮಗೆ ಮಹತ್ವಪೂರ್ಣವಾದ ಒಂದು ತಿರುವು ದಾರಿ ಸಿಗುತ್ತೆ. ಅದಕ್ಕೆ ಸಹಾಯವಾಗಿ ಕೆಲವರಿಂದ ಸಹಾಯ ಕೂಡ ಸಿಗುತ್ತೆ. ಹಾಗೆ ಬಾಬಾರವರು ಆ ಸಹಾಯವಾಗಿ ನಿಮ್ಮ ಜೀವನದಲ್ಲಿ ಬರ್ತಾನೆ ಇರ್ತಾರೆ, ಬರ್ತಾನೂ ಇದ್ದಾರೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಸಿಗ್ತಾ ಇದೆ. ಅದರ ಅರಿವು, ಅನುಭವ ನಿಮಗಾಗ್ತಾ ಇದೆ. ಈ ಅನುಭವ ಏನಿದೆಯಲ್ಲ, ಅದು ಏನು ನಿಮಗೆ ಫೀಲ್ ಆಗ್ತಾ ಇದೆಯಲ್ಲ, ಅದು ನಿಮ್ಮನ್ನು ಒಂದು ಗುರಿಯನ್ನು ತಲುಪಿಸುತ್ತೆ. ಅಂದರೆ ನೀವು ಏನು ಅಂದ್ಕೊಂಡಿದ್ರೋ ಅದನ್ನು ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಅಂದರೆ ನಿಮ್ಮಲ್ಲಿ ಒಂದು ಆತ್ಮವಿಶ್ವಾಸ, ಛಲ ತುಂಬಿಸುತ್ತೆ. ಹಾಗಾಗಿ ನಿಮ್ಮ ಕೆಲವು ನೋವಿನ ಪಾಠಗಳನ್ನು ನೆಗೆಟಿವ್ ಆಗಿ ನೋಡಬೇಡಿ, ಅದನ್ನು ಪಾಸಿಟಿವ್ ಆಗಿ ನಿಮ್ಮ ಜೀವನದಲ್ಲಿ ತುಂಬಿಸ್ಕೊಂಡು ಅದನ್ನು ನೀವು ಮುಂದೆ ಗುರಿಯ ರೂಪದಲ್ಲಿ ಪಡ್ಕೊಳ್ಳಿ. ಅಂದರೆ ಆ ಗುರಿಯನ್ನು ಪಡ್ಕೊಳ್ಳೋಕ್ಕೆ ಒಂದು ದಾರಿ, ಒಂದು ಮೆಟ್ಟಿಲನ್ನು ಮಾಡ್ಕೊಳ್ಳಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ. ಪರಿಪೂರ್ಣವಾಗಿ ನೀವು ಯಾವಾಗ ಬಯಸಿದರೂ ಕೂಡ ನನ್ನ ಸಹಾಯ, ನನ್ನ ಆಶೀರ್ವಾದ ನಿಮಗೆ ಸಿಗತ್ತೆ. ಸಾಯಿ ಎನ್ನುವ ಕೂಗಿನೊಂದಿಗೆ ನೀವು ನನ್ನಲ್ಲಿ ಸಮರ್ಪಣೆಯಾಗಿದ್ದೀರಾ. ಖಂಡಿತವಾಗಿಯೂ ಆ ಕೂಗು ನಿಮ್ಮಲ್ಲಿ ಆತ್ಮವಿಶ್ವಾಸ ತುಂಬಿಸುವುದರ ಮೂಲಕ ನಿಮ್ಮ ಗುರಿಯತ್ತ ನಿಮ್ಮನ್ನು ಕರ್ಕೊಂಡು ಹೋಗುತ್ತೆ. ಹಾಗೆ ನಿಮಗೆ ಒಂದು ಬೆಂಬಲವಾಗಿ ನಿಲ್ಲುತ್ತೆ, ಸಹಾಯವಾಗಿ ನಿಲ್ಲುತ್ತೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಮೆಸೇಜ್ ಸಿಗ್ತಾ ಇದೆ. ಇವತ್ತಿನ ನಿಮ್ಮ ಮನಸ್ಥಿತಿ ಹೇಗಿದೆ ಅಂದರೆ, ನೀವು ಮಾಡಿದ ಸೇವೆಗೆ ಖಂಡಿತವಾಗಿ ಇಲ್ಲಿ ಗುರುವಿನಿಂದ ಒಂದು ಆಶೀರ್ವಾದ ಸಿಗ್ತಾ ಇದೆ. ಅಂದರೆ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದನ್ನು ಅನುಭವಿಸುವ ಕ್ಷಣ ಬರ್ತಾ ಇದೆ. ಅಂದರೆ ಸೆಲೆಬ್ರೇಟ್ ಮಾಡ್ತೀರಾ ಖಂಡಿತ. ಬಹಳ ವರ್ಷಗಳಿಂದ ಆ ವಿಚಾರಗಳಲ್ಲಿ ಶ್ರಮ ಪಟ್ಟಿದ್ರಿ, ನ್ಯಾಯ ಸಿಕ್ಕಿಲ್ಲ ಅಂತೇಳಿ ಒದ್ದಾಡ್ತಾ ಇದ್ರಿ, ಇಲ್ಲ ಹಣ ಬರಬೇಕಾಗಿತ್ತು ಹಣ ಸಿಗಲಿಲ್ಲ ಅಂತೇಳಿ ಬಹಳ ಪ್ರಯತ್ನ ಪಡ್ತಾ ಇದ್ರಿ, ನಿರಾಸೆಗೆ ಜಾರಿದ್ರಿ, ಜೀವನದಲ್ಲಿ ಎಲ್ಲ ಮುಗಿದೋಯ್ತು ಅನ್ನೋ ರೀತಿಲಿ ನೀವು ನಿಷ್ಠೆಯನ್ನು ಮರೆಯದೆ ಮತ್ತೆ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರಿ. ಅದಕ್ಕೆ ತಕ್ಕ ಹಾಗೆ ಗುರುವು ನಿಮ್ಮ ಜೀವನದಲ್ಲಿ, ಅಂದರೆ ನೀವು ಅವರನ್ನು ತುಂಬ ನಂಬಿದ್ರಿ, ನನ್ನ ಬಾಬಾ ನನ್ನ ಕೈ ಬಿಡೋದೇ ಇಲ್ಲ, ಅಂದರೆ ಈಗೆಲ್ಲ ಏನು ನೋವು ದುಃಖಗಳು ಸಿಗ್ತಾ ಇದ್ದಾವೆ ಅವೆಲ್ಲವೂ ನನ್ನ ಪರೀಕ್ಷೆಗಳಾಗಿರ್ಬೋದು, ಇಲ್ಲ ಹಿಂದಿನ ಜನ್ಮದ ಕರ್ಮಗಳಾಗಿರ್ಬೋದು ಅನ್ನೋ ರೀತಿಲಿ ಅವುಗಳನ್ನು ತಾಳ್ಮೆಯಿಂದ ಸಂಯಮದಿಂದ ನೀವು ತಡ್ಕೊಂಡಿದ್ರಿ. ಅದಕ್ಕೆ ಫಲವೆಂಬಂತೆ ನಿಮ್ಮ ಜೀವನದಲ್ಲಿ ಹಣ ಆಗಿರ್ಬೋದು, ನೀವು ಬಯಸ್ತಾ ಇರುವ ಯಾವುದೋ ಒಂದು ರೀತಿಯಲ್ಲಿ ಸಿಕ್ಕಾಕೊಂಡಿರುವ ಹಣ ನಿಮ್ಮ ಬಳಿ ಬರ್ತಾ ಇದೆ. ಹಾಗೆ ಒಂದು ಯಾವ ರೀತಿ ಸಂತೋಷ ಸಿಗ್ತಾ ಇದೆ ಅಂದರೆ ನಿಮ್ಮ ಸಂಬಂಧಗಳಲ್ಲಿ, ವೈಯಕ್ತಿಕ ಸಂಬಂಧಗಳಲ್ಲಿ ಬದಲಾವಣೆ ಆಗ್ತಿದೆ. ಅಂದರೆ ಒಂದು ಕರ್ಮ ಕ್ಲೈನ್ಸ್ ಮಾಡ್ತಾ ಇದೆ ನಿಮ್ಮನ್ನು. ಯಾವ ರೀತಿ ಅಂದರೆ ನೀವು ಹೇಗೆ ಒಳ್ಳೊಳ್ಳೆಯ ಕರ್ಮಗಳನ್ನು ಮಾಡ್ತಾ ಇದ್ದೀರೋ, ಒಂದು ಸಚ್ಚರಿತ್ರೆಯ ಪಾರಾಯಣ ಮಾಡ್ತಾ ಇದ್ದೀರೋ, ಒಂದು ಮಂತ್ರ ಜಪವನ್ನು ಮಾಡ್ತಾ ಇದ್ದೀರೋ, ಸಾಯಿ ಗಾಯತ್ರಿ ಮಂತ್ರ ಜಪವನ್ನು ಮಾಡ್ತಾ ಇದ್ದೀರೋ, ಬರೀತಾ ಇದ್ದೀರೋ, ಇವೆಲ್ಲವೂ ಕೂಡ ನಿಮ್ಮ ಜೀವನವನ್ನು ಒಂದು ನಕಾರಾತ್ಮಕತೆಯಿಂದ ಮುಕ್ತಗೊಳಿಸಿ ನಿಮಗಲ್ಲಿ ಒಂದು ಸಕಾರಾತ್ಮಕ ಬಲವನ್ನು ತುಂಬಿಸೋದ್ರ ಜೊತೆಗೆ ನಿಮ್ಮನ್ನು ಒಂದು ಒಳ್ಳೆಯದ್ರ ಕಡೆ ಕರ್ಕೊಂಡು ಹೋಗ್ತಾ ಇದ್ದೇವೆ. ಆ ನಂಬಿಕೆ ನಿಮ್ಮಲ್ಲಿದೆ. ಖಂಡಿತವಾಗಿಯೂ ಆ ನಂಬಿಕೆಗೆ ಅನುಸಾರವಾಗಿ ವಿಶ್ವಾಸವಾಗಿ ಫಲದ ರೂಪದಲ್ಲಿ ಅದು ನಿಮ್ಮ ಜೀವನವನ್ನು ಬಂದು ಸೇರುತ್ತೆ. ಅಂದರೆ ಒಂದು ಮಹತ್ತರವಾದ ತಿರುವಿನ ಘಟ್ಟದಲ್ಲಿ ನೀವು ನಿಂತಿದ್ದೀರಾ. ಈ ಸಮಯದಲ್ಲಿ ಆತ್ಮವಿಶ್ವಾಸ ಕಳ್ಕೊಳ್ಬೇಡಿ, ಸಂದೇಹ ಪಡಬೇಡಿ. ಏನು ಅಂದ್ಕೊಂಡಿದ್ದೀರೋ ಆ ವಿಚಾರದಲ್ಲಿ ಮುಂದುವರಿರಿ. ನಿಮ್ಮ ಪ್ರಾಮಾಣಿಕ ಪ್ರಯತ್ನ ಖಂಡಿತವಾಗಿಯೂ ನಿಮಗೆ ಗೆಲುವು ತಂದುಕೊಡುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾರವರಿಂದ ನಿಮಗೆ ಒಂದು ನೇರವಾದ ಬ್ಲೆಸ್ಸಿಂಗ್ ಸಿಗ್ತಾ ಇದೆ. ಇಲ್ಲಿ ಕೆಲವರು ನಾನು ಆ ಕೆಟ್ಟ ಕರ್ಮದಿಂದ ಹೊರಗೆ ಬರಲಿಕ್ಕೆ ಸಾಧ್ಯನೇ ಆಗೋದಿಲ್ವಾ, ಅಂದರೆ ಜನರಿಂದ ಆಗಿರ್ಬೋದು, ಆ ನೋವಿನಿಂದ ಆಗಿರ್ಬೋದು, ಆ ಅನಾರೋಗ್ಯದ ಸಮಸ್ಯೆಯಿಂದ ಆಗಿರ್ಬೋದು ಅನ್ನೋ ರೀತಿಲಿ ಸಂದೇಹಕ್ಕೆ ಒಳಗಾಗಿದ್ದೀರಾ. ಆದರೆ ಇಲ್ಲಿ ಬಾಬಾ ನಿಮಗೆ ಹೇಳ್ತಿದ್ರೆ, ನನ್ನ ಮೇಲೆ ಸಂಪೂರ್ಣವಾದ ಭರವಸೆ ಇಟ್ಟಿದ್ದೀರಾ ಅಂದರೆ ಖಂಡಿತವಾಗಿಯೂ ನಾನು ನಿಮ್ಮನ್ನು ಅಂಥ ಕೆಟ್ಟ ಕರ್ಮಗಳಿಂದ ಮುಕ್ತಗೊಳಿಸ್ತೀನಿ, ಸ್ವತಂತ್ರಗೊಳಿಸ್ತೀನಿ. ನಾನು ನಿಮ್ಮ ಪ್ರತಿ ಒಂದು ಕರ್ಮದ ಕೆಟ್ಟ ಭಾರವನ್ನು ಭರಿಸ್ತೀನಿ, ನಿಮ್ಮನ್ನು ಸಂತೋಷವಾಗಿಡ್ತೀನಿ, ಹಾಗೆ ನಿಮಗೆ ಮತ್ತೊಂದು ಅವಕಾಶವನ್ನು ಕೊಡ್ತೀನಿ. ಖಂಡಿತ ನಾನು ನಿಮ್ಮನ್ನು ಸಲಹುತ್ತೀನಿ, ಕಾಪಾಡ್ತೀನಿ ಅನ್ನೋ ರೀತಿಲಿ ಇಲ್ಲಿ ಭರವಸೆಗಳನ್ನು ತುಂಬ್ತಾ ಇದ್ದಾರೆ. ಅದೇ ಒಂದು ನಿರೀಕ್ಷೆ ಕೂಡ ನೀವು ನಿಮ್ಮ ಜೀವನದಲ್ಲಿ ಇಟ್ಕೊಂಡಿದ್ದೀರಾ. ಖಂಡಿತವಾಗಿಯೂ ಆ ನಿರೀಕ್ಷೆ ಮುಂದಿನ ದಿನಗಳಲ್ಲಿ ಸತ್ಯವಾಗ್ತದೆ. ಅಂದರೆ ಈಗ ಅದರತ್ತ ನಿಮ್ಮ ಹೆಜ್ಜೆಗಳು ದೃಢ ವಿಶ್ವಾಸದಿಂದ ಸಾಗ್ತಾ ಇರೋದ್ರಿಂದ ಆ ಹೆಜ್ಜೆಗಳ ಜೊತೆ ನಿಮ್ಮ ಪರಿವರ್ತನೆ ಕೂಡ ನಿಮ್ಮ ಜೀವನದಲ್ಲಿ ತುಂಬ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ನಂಬಿಕೆ ಇಡಿ, ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿದ್ದನ್ನು ನೀವು ಸಾಧನೆ ಮಾಡ್ತೀರಾ. ಅಂದರೆ ಒಂದು ಬಾರಿ ನೀವು ಬಾಬಾರವರನ್ನು ನಂಬಿ ಅವರ ಶರಣದಲ್ಲಿ ಬಂದಿದ್ದೀರಾ ಅಂದರೆ ಖಂಡಿತವಾಗಿಯೂ ನೀವು ಎಷ್ಟೇ ಕಷ್ಟದಲ್ಲಿರಿ, ಎಂತಹ ಪಾಪವನ್ನೇ ಮಾಡಿ, ಪ್ರಾಯಶ್ಚಿತ್ತ ಪಟ್ಟು ಅವರ ಶರಣದಲ್ಲಿ ಬಂದಿದ್ದೀರಾ ಅಂದರೆ ಅವರು ನಿಮ್ಮ ಕೈ ಎಂದಿಗೂ ಬಿಡೋದಿಲ್ಲ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಸಿಗ್ತಾ ಇದೆ. ಈ ಸಮಯದಲ್ಲಿ ನೀವು ಕೆಲವು ದುಃಖಗಳನ್ನು ಅನುಭವಿಸ್ತಾ ಇದ್ದೀರಾ, ನೋವುಗಳನ್ನು ಅನುಭವಿಸ್ತಾ ಇದ್ದೀರಾ, ಕೆಲವು ಪರಿಸ್ಥಿತಿಗಳನ್ನು, ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರಾ, ಸವಾಲುಗಳನ್ನು ಎದುರಿಸ್ತಾ ಇದ್ದೀರಾ, ಜೀವನದಲ್ಲಿ ಕಠಿಣತೆಗಳನ್ನು ಹೋರಾಟ ಮಾಡಿ ಗೆಲ್ತಾ ಇದ್ದೀರಾ ಅಂದರೆ ಅದಕ್ಕೆಲ್ಲ ಗುರುವಿನ ಬಲ ಖಂಡಿತವಾಗಿ ನಿಮಗೆ ಸಿಗ್ತಾ ಇರೋದ್ರಿಂದಲೇ ಆ ಆತ್ಮವಿಶ್ವಾಸ ನಿಮ್ಮಲ್ಲಿ ಬೆಳಗ್ತಾ ಇದೆ ಒಂದು ಜ್ಯೋತಿಯ ರೀತಿಯಲ್ಲಿ ಅನ್ನೋ ರೀತಿಲಿ ಕೂಡ ಇಲ್ಲಿ ಮೆಸೇಜ್ ಸಿಗ್ತಾ ಇದೆ. ಮಗು, ಇಲ್ಲಿ ಯಾವುದೂ ಕೂಡ ಸ್ಥಿರವಲ್ಲ, ಹಾಗೆ ನಿನ್ನ ಕಷ್ಟದ ಸಮಯಗಳು ಕೂಡ ಶಾಶ್ವತವಲ್ಲ, ಅವು ಒಂದು ನಿರ್ದಿಷ್ಟ ಅವಧಿಗೆ ಮಾತ್ರ ಇರುತ್ತವೆ. ಅಲ್ಲಿಯವರೆಗೂ ನೀನು ತಾಳ್ಮೆಯಿಂದನೂ ಇರಬೇಕು, ಕೆಲವು ಪರೀಕ್ಷೆಗಳನ್ನು ಕೂಡ ಎದುರಿಸಬೇಕು, ಹಾಗೆ ಪಾಠಗಳನ್ನು ಕೂಡ ಕಲಿಬೇಕು. ಅದಕ್ಕೋಸ್ಕರನೇ ನೀನು ಸ್ವಲ್ಪ ತಾಳ್ಮೆಯಿಂದ ಕಾರ್ಯನಿರ್ವಹಿಸು, ನಾನು ನಿನ್ನೊಳಗಿನಿಂದ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ ಅನ್ನೋ ರೀತಿಲಿ. ಅಂದರೆ ಬಾಬಾ ನಿಮ್ಮನ್ನು ಪರೀಕ್ಷಿಸ್ತಾ ಇರ್ಬೋದು, ನಿಮ್ಮ ತಾಳ್ಮೆ ನಿಮ್ಮ ಕರ್ಮದ ಋಣವನ್ನು ಬೇಗನೆ ತೀರಿಸಲು ಸಹಾಯ ಮಾಡುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೆಟ್ ಆಗ್ತದೆ. ನಿಮ್ಮ ಕರ್ಮಗಳ ಭಾರವನ್ನು ಹಗುರಗೊಳಿಸಲು ಇರುವ ಸುಲಭ ಮತ್ತು ಅತ್ಯಂತ ಪರಿಣಾಮಕಾರಿಯಾದ ಮಾರ್ಗವೆಂದರೆ ನಾಮಸ್ಮರಣೆ. ಅಂದರೆ ಬಾಬಾರವರ ಒಂದು ನಾಮಸ್ಮರಣೆಯನ್ನು ಮಾಡ್ತಾ ಇದ್ದೀರಾ, ಅವರ ಮಂತ್ರವನ್ನು ಜಪಿಸ್ತಾ ಇದ್ದೀರಾ, ಒಂದು ಆರಾಧನೆಯನ್ನು ಮಾಡ್ತಾ ಇದ್ದೀರಾ, ದೀಪಾರಾಧನೆ ಮಾಡ್ತಾ ಇರ್ಬೋದು, ಸಾಯಿ ಸಚ್ಚರಿತ್ರೆ ಪಾರಾಯಣ ಆಗಿರ್ಬೋದು, ಒಂಬತ್ತು ದೀಪಗಳ ಆರತಿ, ಒಂಬತ್ತು ವಾರಗಳ ಒಂದು ವ್ರತ ಏನೆಲ್ಲ ಮಾಡಿದರೋ ಆಗೆಲ್ಲ ನಿಮಗೆ ಒಂದು ಪರಿವರ್ತನೆ ಸಿಕ್ಕಿದೆ, ಒಂದು ಬಲ ಬಂದಿದೆ. ಇನ್ನೇನೇನೋ ಆಗಬೇಕಾಗಿತ್ತು ನಿಮ್ಮ ಜೀವನ, ಆದರೆ ಆ ಜೀವನ ಹಾಗೆ ನಿಮ್ಮ ಮನಸ್ಥಿತಿ ಬೇರೆದೇ ರೀತಿಯಲ್ಲಿ ಒಂದು ಒಳ್ಳೆಯ ಮಾರ್ಗವನ್ನು ಕಂಡುಕೊಂಡಿದೆ. ಅಂದರೆ ಇಲ್ಲಿ ಗುರುವು ನಿಮ್ಮ ಎಲ್ಲ ರೀತಿಯ ಒಂದು ಸೇವೆಗೆ ಪ್ರಸನ್ನರಾಗಿ ನಿಮ್ಮನ್ನು ಕಾಪಾಡ್ತಾ ಇದ್ದಾರೆ, ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನೀವು ಹೆದರೋ ಅವಶ್ಯಕತೆ ಇಲ್ಲ. ನೀವೇನೆಲ್ಲ ಒಂದು ಸೇವೆ ಮಾಡ್ತಾಯಿದ್ರೋ ಫಲ ಸ್ವಲ್ಪ ತಡವಾಗಿರ್ಬೋದು ಕೆಲವರ ಎನರ್ಜಿ ಪ್ರಕಾರ, ಆದರೆ ಖಂಡಿತವಾಗಿಯೂ ವ್ಯರ್ಥವಾಗಿಲ್ಲ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಒಂದು ಯೋಜನೆ ಸಿದ್ಧವಾಗ್ತದೆ, ಆ ಯೋಜನೆಯ ಭಾಗವಾಗಿದ್ದೀರಾ, ಗುರುವಿನ ಶರಣದಲ್ಲಿದ್ದೀರಾ ಅಂದರೆ ನಿಮ್ಮ ಒಂದು ಕೆಟ್ಟ ಕರ್ಮಗಳನ್ನಾಗಿರ್ಬೋದು, ದೋಷಗಳನ್ನಾಗಿರ್ಬೋದು, ನಿಮ್ಮ ಶತ್ರುಗಳ ಯಾವುದೇ ರೀತಿಯ ಒಂದು ಪ್ರಭಾವ ಆಗಿರ್ಬೋದು, ಕೆಟ್ಟ ದೃಷ್ಟಿ ಆಗಿರ್ಬೋದು, ಎಲ್ಲವನ್ನ ಅಂದರೆ ಅಂಥ ಕೆಟ್ಟ ಕರ್ಮಗಳನ್ನು ಸುಡುವ ಅಗ್ನಿಯಂತೆ ಬಾಬಾರವರ ಒಂದು ದಿವ್ಯ ಶಕ್ತಿಯ ಪ್ರಭಾವ ನಿಮ್ಮನ್ನು ಗಮನಿಸ್ತಾ ಇದೆ. ಅಂದರೆ ಖಂಡಿತವಾಗಿಯೂ ನಿಮ್ಮ ಎಲ್ಲ ದೋಷಗಳನ್ನಾಗಿರ್ಬೋದು, ಕೆಟ್ಟ ಕರ್ಮಗಳನ್ನಾಗಿರ್ಬೋದು, ನಿಮ್ಮ ಮೇಲೆ ಯಾರೆಲ್ಲ ಒಂದು ಶತ್ರುತ್ವವನ್ನು ಬೀರ್ತಾ ಇದ್ದಾರೆ, ಕೆಲಸ ಕಾರ್ಯಗಳಲ್ಲಿ ಅಡ್ಡಿ ಆತಂಕಗಳನ್ನು ಉಂಟು ಮಾಡ್ತಾ ಇದ್ದಾರೆ, ಆ ಎಲ್ಲ ಒಂದು ಅಡ್ಡಿ ಆತಂಕಗಳ ದೋಷವನ್ನು ಬಾಬಾ ದುನಿಯಲ್ಲಿ ಹಾಕಿ ಸುಡ್ತಾ ಇದ್ದಾರೆ, ನಿಮ್ಮನ್ನು ಮುಕ್ತಗೊಳಿಸ್ತಾ ಇದ್ದಾರೆ ಕೆಲವು ಕೆಟ್ಟ ಕರ್ಮಗಳಿಂದ. ಹಾಗಾಗಿ ಇನ್ನೂ ದೃಢವಾದ ವಿಶ್ವಾಸದಿಂದ ಸಂಪೂರ್ಣವಾಗಿ ಶರಣಾಗತಿ ಹೊಂದಿ ನಿಮ್ಮ ಭಾರವನ್ನು ಅವರ ಪಾದಗಳ ಮೇಲೆ ಅರ್ಪಿಸಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ನಾನು ಮತ್ತೆ ನನ್ನದು ಎಂಬ ಭಾವನೆಯನ್ನು ಬಿಟ್ಟು ನಾನು ನನ್ನ ಸಾಯಿಯ ಮಗುವಾಗಿದ್ದೇನೆ, ಬಾಬಾ ನನ್ನವರಾಗಿದ್ದಾರೆ ಎನ್ನುವ ನಿಮ್ಮ ಒಂದು ಅಭೂತಪೂರ್ಣವಾದ ಸಮರ್ಪಣಾ ಭಾವ ನಿಮ್ಮನ್ನು ಎಲ್ಲ ರೀತಿಯಲ್ಲೂ ಗೆಲ್ಲಿಸುತ್ತೆ, ಎಲ್ಲ ಕೆಟ್ಟದರಿಂದ ರಕ್ಷಣೆ ಮಾಡುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅದೇ ರೀತಿ ಒಂದು ದೃಢ ವಿಶ್ವಾಸ ನಿಮ್ಮಲ್ಲಿದೆ. ಆ ವಿಶ್ವಾಸಕ್ಕೆ ಅನುಗುಣವಾಗಿಯೇ ನಿಮ್ಮ ಜೀವನದಲ್ಲಿ ಈ ಸಮಯದಲ್ಲಿ ಒಂದು ಬೆಳಕಿನ ರೂಪದಲ್ಲಿ ನೀವು ಅಂದ್ಕೊಂಡಿರುವ ವಿಚಾರ ಕೈಗೂಡ್ತಾ ಇದೆ. ಅದಕ್ಕೆ ನೀವು ಕೃತಜ್ಞತರಾಗಿರಿ. ಎಷ್ಟು ನೀವು ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತಾ ಹೋಗ್ತೀರೋ, ಅಂದರೆ ನಿಮ್ಮ ಜೀವನದಲ್ಲಿ ಸಣ್ಣ ಪುಟ್ಟ ಸಂತೋಷಗಳು ಸಿಕ್ಕಾಗ, ಇಲ್ಲ ಸಣ್ಣ ಪುಟ್ಟ ವಿಚಾರಗಳು ಈಡೇರಿದಾಗ, ಅಂದರೆ ಬಾಬಾರವರಲ್ಲಿ ಶರಣಾಗಿಸಿದ ಯಾವುದೇ ಒಂದು ಫಲ ನಿಮಗೆ ಸಿಗ್ತಾ ಇದೆ ಈ ಸಮಯದಲ್ಲಿ ನಿಮಗೆ ಅಂದಾಗ ಅದರ ಬಗ್ಗೆ ನೀವು ಎಷ್ಟು ಕೃತಜ್ಞತರಾಗಿದ್ದೀರೋ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಮುಂದಿನ ಭವಿಷ್ಯ ರೂಪುಗೊಳ್ತದೆ. ಅಂದರೆ ನೀವು ಒಳ್ಳೆಯದನ್ನು ಆಕರ್ಷಣೆ ಮಾಡುವ ಅಯಸ್ಕಾಂತದಂತೆ ನಿಮ್ಮ ಕಡೆ ಒಂದು ಒಳ್ಳೆಯದನ್ನು ಆಕರ್ಷಣೆ ಮಾಡ್ತೀರಾ. ಹಾಗೆ ಇಲ್ಲಿ ನಿಮ್ಮ ಒಂದು ಕೆಟ್ಟ ಕರ್ಮ ಕ್ಲೈನ್ಸ್ ಆಗ್ತಾ ಇದೆ ಅಂದರೆ ಅದಕ್ಕೆ ನಿಮ್ಮ ಒಂದು ಒಳ್ಳೆಯ ಉದ್ದೇಶದ ಕರ್ಮದ ಕಡೆ ಏನು ಹೋಗ್ತಾ ಇದ್ದೀರಲ್ಲ ಆ ಒಂದು ಮನಸ್ಥಿತಿಯ ಕಾರಣ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಈಗ ಸರಿಯಾದ ಸಮಯ ಹಾಗೆ ಸರಿಯಾದ ದಾರಿಯ ಆಯ್ಕೆ ನಿಮ್ಮನ್ನು ಆಹ್ವಾನಿಸ್ತಾ ಇದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಸಮೃದ್ಧಿ ತಾನಾಗೇ ತುಂಬ್ತಾ ಇದೆ. ಕೆಲವು ಪಾಠಗಳನ್ನು ಕಲ್ತಿದ್ದೀರಾ, ಹಾಗೆ ಹೊಸ ಅಧ್ಯಾಯಗಳನ್ನು ಶುರು ಮಾಡಿದ್ದೀರಾ. ಕೆಟ್ಟ ಅಧ್ಯಾಯಗಳು ಮುಕ್ತಾಯಗೊಂಡಿದ್ದಾವೆ. ಈ ನಂಬಿಕೆಯೊಂದಿಗೆ ನೀವೇನು ಅಂದ್ಕೊಂಡಿದ್ರೋ ಆ ಸಾಧನೆಯ ಗುರಿಯತ್ತ ಗಮನ ಹರಿಸಿದಿರ ಅಂದರೆ ಅಲ್ಲಿ ನಿಮಗೆಲ್ಲ ರೀತಿಯು ಸಹಾಯ ಸಿಗ್ತಾ ಇದೆ. ನೀವೇನು ಅಂದ್ಕೊಳ್ತಾ ಇದ್ರೋ ಯಾ ಯಾವ ಸಮಯದಲ್ಲಿ ಬಾಬಾ ನಿಮಗೆ ಸಹಾಯ ಮಾಡಬೇಕು, ಯಾರಿಂದ ಸಹಾಯ ಮಾಡಬೇಕು, ಇಲ್ಲ ಯಾವ ತೊಂದರೆಗಳಿಂದ ನಿಮ್ಮನ್ನು ಕಾಪಾಡಬೇಕು ಅನ್ನೋ ರೀತಿಲಿ ನೀವು ಯಾವೆಲ್ಲ ರೀತಿಲಿ ಅವರನ್ನು ಸಹಾಯಕ್ಕಾಗಿ ಕೂಗ್ತಾ ಇದ್ದೀರೋ ಅಲ್ಲಿ ನಿಮಗೆ ಸಹಾಯ ಸಿಗ್ತಾ ಇದೆ. ಆ ಸಂತೋಷ ನಿಮಗಿದೆ. ಅದೇ ಬಲದೊಂದಿಗೆ ನೀವು ಜೀವನದಲ್ಲಿ ಮುಂದುವರಿಯಲಿಕ್ಕೆ ತೀರ್ಮಾನ ಮಾಡಿದರೆ, ಹಿಂದೆ ಭರವಸೆ ಕಳ್ಕೊಂಡಿದ್ದೀರಿ, ಈಗ ಬಾಬಾರವರೇ ನಿಮ್ಮ ಭರವಸೆಯಾಗಿ ನಿಮ್ಮ ಮುಂದಿನ ಭವಿಷ್ಯ ಜೀವನ ರೂಪಿಸಿಕೊಡ್ತಾ ಇದ್ದಾರೆ ಅನ್ನುವ ಧೈರ್ಯ, ಆತ್ಮವಿಶ್ವಾಸದೊಂದಿಗೆ ನೀವು ಸಾಕ್ತಾ ಇದ್ದೀರಾ, ಅದು ಸತ್ಯವಾಗುತ್ತೆ. ನೀವು ಪ್ರೀತಿಸಬೇಕು ಮತ್ತು ಹಾಗೆ ಕ್ಷಮೆಯನ್ನು ಕೂಡ ಕೆಲವರಿಗೆ ಕೊಡಲೇಬೇಕು. ಅಂದರೆ ಕ್ಷಮಿಸ್ತಾ ನೀವು ಜೀವನದಲ್ಲಿ ಮುಂದೆ ಹೋಗಬೇಕು. ನಿಮ್ಮನ್ನು ನೋಯಿಸಿದವರನ್ನೇ ಆಗಿರ್ಬೋದು, ಕೆಟ್ಟದನ್ನು ಬಯಸಿದವರಿಗೆ ಆಗಿರ್ಬೋದು, ನೀವು ಅವರಿಗೆ ಒಮ್ಮೆ ಕ್ಷಮೆಯನ್ನು ಕೊಡಬೇಕು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಯಾಕಂದರೆ ಪ್ರೀತಿಯು ಜಗತ್ತನ್ನು ಶುದ್ಧೀಕರಿಸಲು ನೀರಿನಂತೆ ಹರಿತಾನೆ ಇರಬೇಕಂತೆ. ದ್ವೇಷ ಮತ್ತು ಅಸೂಯೆಯನ್ನು ಮನಸ್ಸಿನಲ್ಲಿ ಇಟ್ಕೊಂಡ್ರೆ ಅದು ನಿಮ್ಮ ಕರ್ಮದ ಬಂಧನವನ್ನು ಹೆಚ್ಚಿಸುತ್ತೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಸಿಗ್ತಾ ಇದೆ. ಹಾಗಾಗಿ ಇತರರಿಗೆ ಸಹಾಯ ಮಾಡಿ, ನಿಮ್ಮ ಕೈಲಾದಷ್ಟು ನೀವು ಏನೇ ಒಂದು ದಾನ ಧರ್ಮದ ಸೇವೆಯನ್ನು ಮಾಡ್ತಾ ಇದ್ದೀರಾ ಅಂದರೆ ಅದು ಬೇರೆಯವರಿಗೆ ಸಹಾಯ ಮಾಡೋದರಿಂದ ಮತ್ತು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಳ್ಳೋದ್ರಿಂದ ನಿಮ್ಮ ಪಾಪಕರ್ಮಗಳು ಕೂಡ, ದೋಷಗಳು ಕೂಡ ಕಡಿಮೆ ಆಗ್ತವೆ. ಅಂದರೆ ಅದಕ್ಕೆ ಇದೊಂದು ಕರ್ಮದ ದಾರಿಯಾಗಿದೆ. ಇದನ್ನೇ ಬಾಬಾ ನಿಮಗೆ ತೋರಿಸ್ತಾ ಇದ್ದಾರೆ ಈ ಸಮಯದಲ್ಲಿ. ಅದೇ ಮಾರ್ಗದಲ್ಲಿ ನೀವು ಕೂಡ ಸಾಕ್ತಾ ಇದ್ದೀರಾ. ಮನಸ್ಸಿಗೆ ಈಗ ಹಿಂದಿನಿಗಿಂತ ಹೆಚ್ಚಿನ ನೆಮ್ಮದಿ ಸಿಕ್ಕಿದೆ. ಅದಕ್ಕೆ ತಕ್ಕ ಹಾಗೆ ತಿರುವುಗಳು ಕೂಡ ಕಂಡುಕೊಂಡಿದ್ದೀರಾ. ಹಾಗೆ ಇಲ್ಲಿ ಬಾಬಾರವರು ನಿಮಗೆ ಒಂದು ಆಶ್ವಾಸನೆ ಕೂಡ ಈ ಸಮಯದಲ್ಲಿ ಕೊಡ್ತಾ ಇದ್ದಾರೆ. ಯಾರು ನನ್ನ ಸಮಾಧಿಯತ್ತ ಹೆಜ್ಜೆ ಇಡ್ತಾರೋ ಅವರ ದುಃಖ ಮತ್ತು ನೋವು ನಿಲ್ಲುತ್ತವೆ. ಹಾಗಾಗಿ ನೀವು ಸದಾ ಅವರ ಸ್ಮರಣೆಯಲ್ಲಿ ಮತ್ತು ಆಶೀರ್ವಾದದಲ್ಲಿ ಇರಿ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಒಂದು ಆಶ್ವಾಸನೆ ಸಿಗ್ತಾ ಇದೆ. ಅಂದರೆ ನೀವು ಆದಷ್ಟು ಬೇಗ ಶಿರ್ಡಿಗೆ ಯಾತ್ರೆ ಮಾಡ್ತೀರಾ. ಹಾಗೆ ಬಾಬಾರವರು ಕನಸುಗಳ ಮೂಲಕ ನಿಮ್ಮ ಸಂಪರ್ಕಕ್ಕೆ ಬರ್ತಾ ಇದ್ದಾರೆ, ಅಂದರೆ ನಿಮ್ಮನ್ನು ಆಶೀರ್ವದಿಸ್ತಾ ಇದ್ದಾರೆ. ಎಲ್ಲಿ ನೀವು ಅವರನ್ನು ನೋಡಬೇಕು ಅಂತೇಳಿ ಬಯಸ್ತಾ ಇದ್ದೀರೋ ಅಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಅಂದರೆ ಅವರು ನಿಮ್ಮ ಮೇಲೆ ಸಂಪೂರ್ಣ ಗಮನ ಇಟ್ಟಿದ್ದಾರೆ. ಹಾಗಾಗಿ ನಿಮ್ಮನ್ನು ಆದಷ್ಟು ಬೇಗನೆ ಎಲ್ಲ ರೀತಿಲೂ ಒತ್ತಡ ಮುಕ್ತರಾಗಿಸ್ತಾರೆ. ಹಾಗೆ ನಿಮ್ಮ ಒಂದು ನಿರ್ದಿಷ್ಟ ಕಷ್ಟದ ಪರಿಸ್ಥಿತಿಗೆ ಅನುಗುಣವಾಗಿ ಮಾರ್ಗದರ್ಶನ ಖಂಡಿತವಾಗಿ ಕೊಡ್ತಾ ಇದ್ದಾರೆ. ನೀವೊಂದು ಸಕಾರಾತ್ಮಕ ಶಕ್ತಿಯನ್ನು ಈ ಸಮಯದಲ್ಲಿ ಹೆಚ್ಚು ಹೊಂದಿರೋದ್ರಿಂದ ಹಠಾತ್ ಧನಲಾಭ ಆಗತ್ತೆ. ಹಾಗೆ ನಿಮ್ಮ ಜೀವನದಲ್ಲಿ ನೀವೇನು ಕೊಂಡ್ಕೊಳ್ಬೇಕು ಅಂತ ಇದ್ದೀರೋ ಅದನ್ನು ಕೊಂಡ್ಕೊಳ್ತೀರಾ. ಇದರಿಂದ ನಿಮಗೆ ಸಂತೋಷ ಕೂಡ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ನಾಳೆಯ ಅಮಾವಾಸ್ಯೆಯ ದಿನ ಸ್ವಲ್ಪ ಕಲ್ಲುಪ್ಪನ್ನು ಒಂದು ಬೌಲಲ್ಲಿ ಹಾಕಿ ಅದರ ಜೊತೆ ಸ್ವಲ್ಪ ಕರ್ಪೂರವನ್ನು ಮಿಕ್ಸ್ ಮಾಡಿ ನಿಮ್ಮ ಒಂದು ಟಿ ವಿ ರೂಮಲ್ಲಿ ನೀವಿಟ್ಟರೆ ಅನೇಕ ರೀತಿಯ ದೋಷಗಳಿಂದ ಹಾಗೆ ನಕಾರಾತ್ಮಕತೆಯಿಂದ ದೂರ ಆಗ್ತೀರಾ. ಅಂದರೆ ನಿಮ್ಮ ಮನೆಯಲ್ಲಿ ಯಾವುದೋ ರೀತಿಲಿ ನಕಾರಾತ್ಮಕತೆಯಿಂದ ಪದೇ ಪದೇ ಜಗಳ ಆಗ್ತಾಯಿದೆ, ಒಂದು ಹಬ್ಬ ಒಂದು ಪೂಜೆ ಇಂಥ ದಿನನೇ ಅತಿ ಹೆಚ್ಚು ಜಗಳ ಆಗ್ತಾ ಇದೆ ಅಂದರೆ ಖಂಡಿತವಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನೆಮ್ಮದಿಯಾಗಿ ಶಾಂತಿಯಾಗಿ ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡಿ. ಮತ್ತೊಮ್ಮೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೀವು ಅಂದುಕೊಂಡಂತೆ ನಿಮ್ಮ ಉದ್ಯೋಗದಲ್ಲಿರುವ ನೀವು ಅಂದುಕೊಂಡಂತೆ ನಿಮ್ಮ ಉದ್ಯೋಗದಲ್ಲಿ ಒಂದು ಬಡ್ತಿ ಸಿಗತ್ತೆ, ಹಾಗೆ ಬೋನಸ್ ಕೂಡ ಸಿಗುವ ಸಾಧ್ಯತೆ ಹೆಚ್ಚಿದೆ. ಹಾಗೆ ನೀವು ಒಂದು ಅತ್ಯುತ್ತಮವಾದ ಸಮಯದ ಒಂದು ಫೀಲ್ ಮಾಡ್ತೀರಾ, ಅಂದರೆ ನಿಮ್ಮ ಕುಟುಂಬದೊಂದಿಗೆ ಒಂದು ಸಮಯವನ್ನು ಕಳೀತೀರಾ. ಹಾಗೆ ಕೆಲವು ಎಷ್ಟೇ ಗೊಂದಲಗಳಿದ್ದರೂ ಅವುಗಳನ್ನು ದೂರ ಇಟ್ಟು ನೀವು ನಿಮ್ಮ ಮನಸ್ಸನ್ನು ಸಮಾಧಾನ ಹಾಗೆ ತೃಪ್ತಿಯಿಂದ ಇಡಲಿಕ್ಕೆ ಬಯಸ್ತಾ ಇದ್ದೀರಾ, ಅದು ಖಂಡಿತ ನೆರವೇರುತ್ತೆ. ಈ ಸಮಯ ನಿಮ್ಮ ವೈಯಕ್ತಿಕ ಸಂಬಂಧಗಳಲ್ಲಿ ಸಂತೋಷ ಮತ್ತು ಶಾಂತಿ ಹೆಚ್ಚುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ನೀವೇನು ಅನುಕೂಲ ಆಗಬೇಕು ನಿಮ್ಮ ಜೀವನದಲ್ಲಿ ಅಂತೇಳಿ ಬಯಸಿದ್ರಲ್ಲ, ಆ ಅನುಕೂಲತೆಗಳು ಬಾಬಾರವರ ಆಶೀರ್ವಾದದಿಂದ ನಿಮಗೆ ಸಿಗ್ತಾ ಇದೆ. ಸಂಪತ್ತು ಮತ್ತು ಪ್ರಗತಿ, ಒಂದು ಕೆಲಸದಲ್ಲಿ ಪ್ರಗತಿ ಆಗಿರ್ಬೋದು, ವ್ಯವಹಾರ, ಲಾಭ ಮತ್ತು ಹೆಚ್ಚಿದ ಒಂದು ಸಂಪತ್ತು ಅನುಭವಿಸುವ ಸಾಧ್ಯತೆ ನಿಮ್ಮ ಯೋಗದಲ್ಲಿ ಹೆಚ್ಚಿದೆ. ಅಂದರೆ ನಿಮ್ಮ ಭಾಗ್ಯದಲ್ಲಿ ಅದು ಇತ್ತು, ಅದನ್ನು ಪಡ್ಕೊಳ್ತೀರಾ, ಡಿಸರ್ವ್ ಆಗಿತ್ತು. ಆದರೆ ಅಲ್ಲಿ ಸ್ವಲ್ಪ ಅಡ್ಡಿ ಆತಂಕಗಳಾಗಿರ್ಬೋದು, ಇಲ್ಲ ನಿಮ್ಮ ಕರ್ಮಗಳು ಅವುಗಳನ್ನು ತಡೆ ಹಿಡಿದಿದ್ವು. ಆದರೆ ಗುರುವು ಆ ಎಲ್ಲ ಒಂದು ದೋಷಗಳನ್ನಾಗಿರ್ಬೋದು, ಅಡ್ಡಿ ಆತಂಕಗಳನ್ನಾಗಿರ್ಬೋದು ನಿವಾರಣೆ ಮಾಡಿ ನಿಮ್ಮ ಹಾದಿಯನ್ನು ಸ್ವಚ್ಛಗೊಳಿಸಿದ್ದಾರೆ. ಹಾಗಾಗಿ ನಿಮ್ಮ ಭಾಗ್ಯದ ಬಾಗಿಲು ಈ ಸಮಯದಲ್ಲಿ ತೆರೆದಿದೆ. ನಿಮ್ಮ ಸ್ನೇಹಿತರಿಂದ ಅಥವಾ ನಿಮ್ಮ ಕುಟುಂಬದವರಿಂದ ಉಡುಗೊರೆಯನ್ನು ಪಡೆಯುವ ಯೋಗ ಹೆಚ್ಚಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ಬಾಬಾರವರ ಮೂರ್ತಿ ಆಗಿರ್ಬೋದು, ಇಲ್ಲ ಪ್ರಸಾದ ಆಗಿರ್ಬೋದು ನಿಮ್ಮ ಬಳಿ ಬರುತ್ತೆ ಅನ್ನೋ ರೀತಿಲಿ ಕೂಡ ನೀವು ನಿರೀಕ್ಷೆ ಮಾಡ್ತಿದ್ರೆ ಖಂಡಿತವಾಗಿ ಅದು ಕೂಡ ಸಾಧ್ಯವಾಗುತ್ತೆ. ನಿಮ್ಮ ಜೀವನದಲ್ಲಿ ಒಂದು ಆರ್ಥಿಕ ಪರಿಸ್ಥಿತಿಯಲ್ಲಿ ದೊಡ್ಡ ಸುಧಾರಣೆ ಆಗತ್ತೆ. ಹಾಗಾಗಿ ನೀವು ಸಾಲದ ಸಮಸ್ಯೆಯಿಂದ ಮುಕ್ತರಾಗ್ತೀರಾ. ಅಂದರೆ ನಿಮ್ಮ ಪ್ರಾರ್ಥನೆ ಬಾಬಾರವರಲ್ಲಿ ಅದೇ ಆಗಿತ್ತು, ಅದಕ್ಕೆ ಬಾಬಾ ಒಂದು ದಾರಿಯನ್ನು ತೋರಿಸ್ತಾ ಇದ್ದಾರೆ, ಸಹಾಯ ಕೂಡ ಮಾಡ್ತಾ ಇದ್ದಾರೆ. ಹಾಗಾಗಿ ಲಕ್ಷ್ಮೀ ದೇವಿಯ ಆಶೀರ್ವಾದದೊಂದಿಗೆ ನೀವು ಅತ್ಯುತ್ತಮವಾದ ವೃತ್ತಿಯ ಅವಕಾಶಗಳನ್ನು ಕಂಡುಕೊಳ್ತೀರಾ ಮತ್ತು ಬಯಸಿದ ಯಶಸ್ಸನ್ನು ಕೂಡ ಸಾಧಿಸ್ತೀರಾ. ಯಾಕಂದರೆ ಈ ಸಮಯದ ನಿಮ್ಮ ಒಂದು ಹೈ ಎನರ್ಜಿ ಏನಿದೆಯಲ್ಲ ಅದು ಒಳ್ಳೆಯದನ್ನು ಆಕರ್ಷಣೆ ಮಾಡ್ತದೆ. ಅದೇ ರೀತಿ ನಿಮ್ಮ ಮನಸ್ಸನ್ನು ಯಾವಾಗಲೂ ಸಕಾರಾತ್ಮಕ ಆಲೋಚನೆಗಳೊಂದಿಗೆ ನೀವು ಕೂಡಿಸ್ತಾ ಹೋದರೆ ಒಳ್ಳೆಯದು ಕೂಡ್ತಾ ಹೋಗುತ್ತೆ, ಕೆಟ್ಟದು ಕಳೀತಾ ಹೋಗುತ್ತೆ. ಆಗ ಅಬಂಡೆನ್ಸ್ ಅನ್ನೋದು ನಿಮ್ಮ ಜೀವನದಲ್ಲಿ ಸಮೃದ್ಧಿಯ ಮೂಲಕ ನೀವು ಯಾವೆಲ್ಲ ರೀತಿಯಲ್ಲಿ ಬಯಸ್ತೀರೋ ಅದು ಬರುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ಏನು ಮದುವೆ ಆಗಿದೆಯಲ್ಲ ಅವರ ಜೀವನದಲ್ಲಿ ಯಾವೆಲ್ಲ ಒಂದು ಗೊಂದಲಗಳಿದ್ವೋ, ಸಮಸ್ಯೆಗಳಿದ್ವೋ ಅವೆಲ್ಲವೂ ನಿವಾರಣೆ ಆಗ್ತವೆ. ನಿಮ್ಮ ಪ್ರಾರ್ಥನೆ ಸ್ವೀಕರಿಸಲ್ಪಟ್ಟಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ. ಈ ಸಮಯದಲ್ಲಿ ನಿಮ್ಮ ಮನಸ್ಸು ಯಾವುದನ್ನು ಹಂಬಲಿಸ್ತಾ ಇತ್ತೋ ಈ ರೀತಿಯ ವಿಚಾರಗಳನ್ನು, ಒಂದು ಅಬಂಡೆನ್ಸನ್ನು, ಹಾಗೆ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಎಲ್ಲ ರೀತಿಲೂ ಸಿದ್ಧಗೊಂಡಿದೆ. ಖಂಡಿತವಾಗಿಯೂ ನೀವು ಪಾಸಿಟಿವ್ ಆಗಿ ಯೋಚಿಸ್ತಾ ಇದ್ದೀರಾ, ಅದರ ಮೇಲೆಯೇ ಗಮನ ಕೊಡಿ. ಹಾಗೆ ಯಾವ ಗುರಿಯನ್ನು ತಲುಪಬೇಕು ಅಂತ ಇದ್ದೀರೋ ಅದರ ಮೇಲೆ ಫೋಕಸ್ ಮಾಡಿ. ಹಿಂದೆ ನಿಂತು ನಿಮ್ಮ ಬಗ್ಗೆ ಏನಾದರೂ ಮಾತಾಡ್ಕೊಳ್ತಾ ಇದ್ದಾರೆ ಅನ್ನುವ ಒಂದು ಸಂದೇಹ ಇರುತ್ತಲ್ಲ, ಆ ಸಂದೇಹವನ್ನು ದೂರ ಮಾಡಿದಷ್ಟು ನಿಮ್ಮ ಮನಸ್ಸು ಶಾಂತವಾಗಿರುತ್ತೆ. ಆ ಶಾಂತವಾದ ಮನಸ್ಸಿಗೆ ಒಂದು ಒಳ್ಳೆಯ ಆಲೋಚನೆಗಳು ಬರ್ತವೆ. ಅದೇ ರೀತಿ ಈಗ ನೀವು ಬದಲಾಗಿದ್ದೀರಾ. ಹಾಗೆ ನೀವಾಯಿತು, ನಿಮ್ಮ ಮುಂದಿನ ದಿನಗಳ ಬಗ್ಗೆ ಒಂದು ಬದಲಾವಣೆಯ ಕನಸಾಯಿತು ಅನ್ನೋ ರೀತಿಲಿ ಆ ಗುರಿಯ ಕಡೆ ಹೋಗ್ತಾ ಇದ್ದೀರಾ. ಇದು ಒಳ್ಳೆಯ ನಿರ್ಧಾರ, ಹಾಗೆ ಒಳ್ಳೆಯ ಸಮಯ ಕೂಡ ಆಗಿದೆ. ಅಂದರೆ ಆ ಸಮಯ ನಿಮ್ಮನ್ನು ಆರಿಸ್ಕೊಂಡಿದೆ. ನಿಮ್ಮ ಅನುಭವಗಳೇ ನಿಮ್ಮ ಜೀವನದಲ್ಲಿ ನಿಮ್ಮನ್ನು ಒಂದು ಗುರಿಯನ್ನು ತಲುಪಿಸ್ತಾ ಇದ್ದಾವೆ. ಅದರ ಮೇಲೆ ನಂಬಿಕೆ ಇಡಿ. ಗುರುವಿನ ಪಾದಗಳಲ್ಲಿ ಶರಣಾಗಿದ್ದೀರಾ, ನಂಬಿಕೆ ಕಳೆದುಕೊಳ್ಬೇಡಿ. ಗುರುವು ಯಾವುದೇ ಕಾರಣಕ್ಕೂ ನಿಮ್ಮ ಕೈಯನ್ನು ಬಿಡೋದಿಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಇವತ್ತಿನ ಸಾಯಿ ಸಂದೇಶ ನಿಮ್ಮ ಜೀವನಕ್ಕೆ ರೆಸೊನೇಟ್ ಆದರೆ ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.